ಅಲ್ಲಮ ಪ್ರಭು ಬೆಟ್ಟದೂರವರು ಇವತ್ತು ಕೆ ಪಿ ಎಸ್ ಸಿ ಶಾಲೆಗಳು ಹೇಗೆ ಶಿಕ್ಷಣಕ್ಕೆ ಮಾರಕ ಅನ್ನೋದನ್ನ ತಾವು ಹೇಳಿ ಸರ್.
ಸಾವಿರಾರು ಕೋಟಿ ರೂಪಾಯಿ ಹಣ ತಂದು ಈ ಶಾಲೆಗಳನ್ನು ಮಾಡುವಂತಹ ಅಗತ್ಯವೇ ಇಲ್ಲ. ಯಾಕೆಂದರೆ ಗ್ರಾಮೀಣ ಭಾಗದಲ್ಲಿರುವ ಶಾಲೆಗಳಿಗೆ ಪೂರ್ಣಾವಧಿ ಶಿಕ್ಷಕರನ್ನು ಕೊಡಬೇಕು, ಮೂಲ ಸೌಕರ್ಯಗಳನ್ನು ಒದಗಿಸಿಕೊಟ್ರೆ ಈ ಶಾಲೆಯ ಗುಣಮಟ್ಟ ಹೆಚ್ಚಾಗ್ತದೆ. ಆದ್ದರಿಂದ ಅಮೇರಿಕದಲ್ಲಿ ನೋಡಿಕೊಂಡು ಬಂದು ಇಲ್ಲಿ ಅಂಥ ಶಾಲೆಗಳನ್ನು ಮಾಡುವ ಅಗತ್ಯ ಇಲ್ಲ. ಅನೇಕ ಶಾಲೆಗಳನ್ನು ಬಂದ್ ಮಾಡಿ, ಸುಮಾರು ನಲವತ್ತು ಸಾವಿರ ಶಾಲೆಗಳನ್ನು ಬಂದ್ ಮಾಡಿ ಆರು ಸಾವಿರ ಏಳು ಸಾವಿರ ಇಂಥ ಶಾಲೆಗಳನ್ನು ಮಾಡುವುದರಲ್ಲಿ ಯಾವ ಅರ್ಥವೂ ಕೂಡ ಇಲ್ಲ. ಯಾಕೆಂದರೆ ಒಂದೇ ಕಡೆ ಶಿಕ್ಷಣ ಕೇಂದ್ರೀಕೃತವಾದರೆ ಆ ಶಾಲೆಗೆ ಬರ್ತಕ್ಕಂತಹ ಮಕ್ಕಳಿಗೆ ರಸ್ತೆಗಳಿಲ್ಲ, ಸರಿಯಾದ ಸೌಕರ್ಯಗಳಿಲ್ಲ, ಸಾರಿಗೆ ಸೌಕರ್ಯಗಳಿಲ್ಲ. ಆದ್ದರಿಂದ ಇಂಥ ಯೋಜನೆ ಇದು ತರ್ಕಬದ್ಧವಾದಂತಹ ಯೋಜನೆಯಲ್ಲ, ಸರಿಯಾದಂಥ ಯೋಜನೆಯಲ್ಲ, ಇದು ಜನವಿರೋಧಿ ಯೋಜನೆಯಾಗಿದೆ. ಇದನ್ನು ಸರ್ಕಾರ ರದ್ದುಗೊಳಿಸಬೇಕು. ಈಗಾಗಲೇ ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣ ಸಚಿವರು ಬೆಳಗಾವಿಯ ವಿಧಾನಸೌಧದಲ್ಲಿ ಮಾತಾಡಿದಂತೆ ನಾವು ಒಂದು ಶಾಲೆಯನ್ನು ಮುಚ್ಚುವುದಿಲ್ಲ ಅನ್ನುವುದು ಅದು ಬಾಯಿ ಮಾತಾಗಬಾರ್ದು. ಶಾಲೆಗಳನ್ನು ಮುಚ್ಚಲಿಕ್ಕೆ ಹೊರಡಿಸಿರ್ತಕ್ಕಂತಹ ಸುತ್ತೋಲೆಗಳನ್ನು ಹಿಂತೆಗೆದುಕೊಳ್ಳಬೇಕು ಅಂತ ನಾನು ಕರ್ನಾಟಕ ಸರ್ಕಾರಕ್ಕೆ ಒತ್ತಾಯ ಮಾಡ್ತೇನೆ. ಧನ್ಯವಾದ.
SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.